ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಅವರಿಗೆ ಮತ್ತು ಬಿ.ಕಾಮ್ನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ಕೊಂಡು ಹೋಗುವ. ಪ್ರಥಮ ಬಿ.ಎ ಬಿ.ಕಾಮ್ನವರಿಗೆ ಇರುವಂತಹ ಇಂಗ್ಲೀಷಲ್ಲಿ ಇದು poetry, prose, fiction and grammar ಇರುವಂಥದ್ದು. ಬ್ಲಾಕ್ 1, 2, 3, 4 ಬ್ಲಾಕ್ಗಳನ್ನು ಕಾಣ್ಬೋದು. ಮೊದಲ ಬ್ಲಾಕಲ್ಲಿ ಬಂದಿರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂದರೆ, ಮೊದಲನೇ ಯೂನಿಟಲ್ಲಿ "Not Marble nor the Gilded Monuments" ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆಮೇಲೆ ಸೋನೆಟ್, 116 ಲೈನ್ ಇರುವಂತಹ ಸೋನೆಟ್ ಬಗ್ಗೆ, True Minds, "Let me not to the marriage of true minds", William Shakespeare, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದಾದ ನಂತರ ಇಂಪಾರ್ಟೆಂಟ್ ಆಗಿರುವಂಥದ್ದು ಶೋಕಗೀತೆ, ಎಲಿಗೆಯವರದು, ಥೋಮಸ್ ಗ್ರೇ ಅವರದು. ಅದಾದ ನಂತರ ಡಫೋಡಿಲ್ಸ್, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪದ್ಯ ಅಂದರೆ ಡಫೋಡಿಲ್ಸ್ ಸ್ನೇಹಿತರೆ, ವಿಲಿಯಂ ವರ್ಡ್ಸ್ವರ್ತ್ ಬರೆದಿರುವಂಥದ್ದು. ಅದಾದ ಮೇಲೆ ಆಲ್ಫ್ರೆಡ್ ಟೆನ್ನಿಸನ್ ಅವರು ಬರೆದಿರುವಂಥ ಅಲಿಸಸ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದು ಬ್ಲಾಕ್ 1ರಲ್ಲಿ ಬಂದಿರುವಂತಹ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ 2 ಪಾಠದ ಭಾಗದಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಒಟ್ಟು ಮೂರು ತುಂಬಾ ಮುಖ್ಯವಾಗಿರುವಂಥದ್ದು. ಒಂದು ಲೇಡೀಸ್ ಹೆಡ್ ಡ್ರೆಸ್ಸಸ್, ಜೋಸೆಫ್ ಎಡಿಸನ್ ಬರೆದಿರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದಾದ ಮೇಲೆ the necklace, necklace ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆ ಗಲಿವರ್ ಟ್ರಾವೆಲ್ಸಿಂದು ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದು ಬ್ಲಾಕ್ 2ರಲ್ಲಿ. ಇನ್ನು ಬ್ಲಾಕ್ 3ರಲ್ಲಿ ನೋಡಿದರೆ ಗೈಡ್ ತುಂಬಾ ತುಂಬಾ ಮುಖ್ಯವಾಗಿರುವಂಥದ್ದು. ನೀವು ಇದನ್ನು ಸ್ಕಿಪ್ ಮಾಡಲೇಬಾರ್ದು ಸ್ನೇಹಿತರೆ. ಇದೊಂದು ನಾಟಕದ ಭಾಗದಿಂದ ಕೊಟ್ಟಿರುವಂಥದ್ದು ಗೈಡ್. ನಾರಾಯಣ, ಆರ್.ಕೆ. ನಾರಾಯಣ ಅವರು ಬರೆದಿರುವಂತಹ ಗೈಡ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕನ್ನಡದಲ್ಲಿ ಅದರ ಸಂಪೂರ್ಣ ಕಥೆಯನ್ನು ತಿಳಿಸ್ಕೊಡ್ತೇನೆ. ಈಗಾಗಲೇ ನನ್ನ ಹಳೆಯ ವೀಡಿಯೋಸ್ ಯಾರೆಲ್ಲ ನೋಡಿದಿರೋ ಅದರಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ. ಇನ್ನೂ ಸುಲಭದ ರೀತಿಯಲ್ಲಿ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಗೈಡ್ನ ಬಗ್ಗೆ ನಿಮಗೆ ಸಂಪೂರ್ಣವಾದ ಕಥೆಯನ್ನು, ವಿವರಣೆಯನ್ನು ಕೊಡ್ತೇನೆ. ಅದಾದ ನಂತರ ಬ್ಲಾಕ್ 4, ಕೊನೆಯದಾಗಿ ಗ್ರಾಮರ್ ಇರುವಂತಹ ಭಾಗ. ಈ ಗ್ರಾಮರ್ ಇರುವಂತಹ ಭಾಗದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಒಂದು ಒನ್ ವರ್ಡ್ ಸಬ್ಸ್ಟಿಟ್ಯೂಟ್, ಒನ್ ವರ್ಡನ್ನು ಬರೀಲಿಕ್ಕಿರುವಂಥದ್ದು. ಹಾಗೆಯೇ ಆಂಟೋನಿಮ್ಸ್ ಮತ್ತು ಸಿನಾನಿಮಸ್ ಬರೀಲಿಕ್ಕೆ, ಅಂದರೆ ಅರ್ಥ, ಸಮಾನಾರ್ಥಕ ಪದ ಮತ್ತು ವಿರೋಧಾರ್ಥಕ ಪದವನ್ನು ಬರೆಯುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹದ್ದು ಗ್ರಾಮರಲ್ಲಿರುವಂಥದ್ದು. ಇನ್ನು ಕೆಲವೊಂದು ಗ್ರಾಮರನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾವ ರೀತಿ ಬಂದೇ ಬರುವಂತಹ ಕೆಲವೊಂದು ಗ್ರಾಮರ್ಗಳಿದೆ, ಅದನ್ನೇ ನೀವು ನೋಡ್ಕೊಳ್ಬೇಕು. ಯಾರಿಗೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಅನಿಸ್ತದೆ, ಅವರೆಲ್ಲರೂ ಏನು ಮಾಡಬೇಕು ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಮಾತ್ರ ಸರಿಯಾಗಿ ಕಲಿಬೇಕು ಸ್ನೇಹಿತರೆ. ನೀವು 4ರಿಂದ 5 ಪ್ರಶ್ನೆಗಳನ್ನಷ್ಟು ಕಲ್ತರೂ ಸಾಕು. ಆದರೆ ಕಲ್ತಿರುವಂಥದ್ದನ್ನು ಸರಿಯಾಗಿ ಬಾಯ್ಪಾಠ ಕಲ್ತಾದರೂ ಸರಿ, ಅದನ್ನು ಕಲಿತು ಇಟ್ಕೊಳ್ಳಿ. ಈ ರೀತಿಯಾಗಿ ಕಲ್ತಿಡೋದ್ರಿಂದ ಏನಾಗ್ತದೆ ಅಂದರೆ ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ.
ಒಂದು ವೇಳೆ ನೀವು ಎಲ್ಲವನ್ನೂ ಜಸ್ಟ್ ನೋಡ್ಕೊಂಡು ಹೋಗ್ತೇನೆ ಅಂತ ಹೇಳಿ ಯಾವುದನ್ನು ಕೂಡ ಸರಿಯಾಗಿ ಬರೆಯದಿದ್ದರೆ ಏನಾಗ್ತದೆ? ಕಡಿಮೆ ಅಂಕ ಸಿಕ್ಕಿ ನೀವು ಫೇಲ್ ಆಗುವ ಚಾನ್ಸಸ್ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ನೀವು ಕಲ್ತಿರುವಂಥದ್ದನ್ನು ಸರಿಯಾಗಿ ಅದರ ಅರ್ಥ ಸಮೇತ ಸರಿಯಾಗಿ ಕಲಿತ್ರೆ, ಅದನ್ನು ನೀವು ಸರಿಯಾಗಿ ಬರೆದ್ರೆ, ಅಂಥ ಸಂದರ್ಭದಲ್ಲಿ ನೀವು ಪ್ರತಿಯೊಬ್ಬರೂ ಕೂಡ ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರ. ಗ್ರಾಮರ್ ಭಾಗ ಕೂಡ ಹಾಗೆ. ಇಂಗ್ಲೀಷ್ ತುಂಬಾ ಕಷ್ಟ, ಇಂಗ್ಲೀಷ್ ಬರೀಲಿಕ್ಕೂ ಕೂಡ ಕಷ್ಟ ಆಗ್ತದೆ ಅಂತ ಇರುವವರು ಆ ರೀತಿ ಮಾಡ್ಕೊಳ್ಬೇಕಾಗ್ತದೆ. ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನು ಮಾಡಬೇಕು. ತುಂಬ ಇಂಪಾರ್ಟೆಂಟ್ ಅಂತ ಹೇಳುವಂಥದ್ದನ್ನು ಗುರುತನ್ನು ಹಾಕ್ಕೊಳ್ಳಿ. ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪದ್ಯ ಇರ್ಬೋದು, ಪಾಠ ಇರ್ಬೋದು, ನಾಟಕ ಭಾಗವನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನಗೆ ಎಷ್ಟು ಸಾಧ್ಯವೋ, ನನ್ನಿಂದ ಎಷ್ಟು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದೋ ಅಷ್ಟನ್ನು ನಾನು ನಿಮಗೂ ಕೂಡ ತಿಳಿಸಿ ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.